Hi guys, welcome back to our YouTube channel Muttu Pradeep Kannada vlogs. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಆಗ ನಾನು ಮಾಡೋಂಥ ಪ್ರತಿಯೊಂದು ವೀಡಿಯೋ ಕೂಡ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ. ಆಗ ನೀವೇ ನನ್ನ ವೀಡಿಯೋ ಫಸ್ಟ್ ನೋಡ್ಬೋದು. ಇವತ್ತು ಬ್ಯಾಕ್ ಟು ವರ್ಕ್ ಅನ್ನೋ ಹಾಗೆ ಮತ್ತೊಂದು ಮೇಕಪ್ ಆರ್ಟ್ ಇದೆ. ಸೊ ಮತ್ತೆ ವರ್ಕ್ ಹೋಗ್ತಾ ಇದ್ದೀವಿ ಇವತ್ತು. ಬ್ಯಾಕ್ ಟು ವರ್ಕ್ ಅನ್ನೋ ಹಾಗೆ ಇವತ್ತೊಂದು ಮೇಕಪ್ ಆರ್ಡರ್ ಇದೆ. ಸೊ ನಿಮ್ಮ ಡೇನ ಸ್ಪೆಷಲ್ ಮಾಡೋಕ್ಕೆ ನಮಗೂ ಒಂದು ಅವಕಾಶ ಸಿಗುತ್ತೆ. ನಾನು ಮಾಡೋವಂಥ ಮೇಕಪ್ ಏನಾದರೂ ನಿಮಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಡಿಸ್ಪ್ಲೇ ಮೇಲೆ ಕಾಣುವಂಥ ನಂಬರ್ಗೆ ಕಾಲ್ ಮಾಡಿ. ವೆರಿ ಅಫೋರ್ಡಬಲ್ ಪ್ರೈಸಲ್ಲಿ ನಾನು ನಿಮಗೆ ಮೇಕಪ್ ಮಾಡಿಕೊಡ್ತೀನಿ. ಇದೊಂದು ರ್ಯಾಂಡಮ್ ವ್ಲಾಗ್ ಆಗಿರುತ್ತೆ. ಆ್ಯಕ್ಚುಲಿ ಇವತ್ತು ಹೋಗೋದಕ್ಕೆ ಈವ್ನಿಂಗ್ ಆಗುತ್ತೆ. ಮಾರ್ನಿಂಗ್ ಒಂದು ಸಿಕ್ಸ್ ಸಿಕ್ಸ್ ತರ್ಟಿ ಅಷ್ಟರಲ್ಲಿ ರೆಡಿ ಇರಬೇಕು. ಸೊ ಅದಕ್ಕೋಸ್ಕರ ಇವತ್ತು ಒಂದು ಈವ್ನಿಂಗ್ ಅಷ್ಟರಲ್ಲಿ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಹಾಗೆ ಇಲ್ಲಿ ಒಂದು ದಾಸವಾಳ ಕಡ್ಡಿ ಇದೆ. ನಮ್ಮಮ್ಮ ಅವ್ರಿಗೆ ತುಂಬ ಫ್ಲವರ್ಸು ಮತ್ತು ಗಿಡಗಳನ್ನೆಲ್ಲ ಹಾಕ್ಕೋಬೇಕು ಅಂತ ತುಂಬ ಆಸೆ ಇದೆ. ಸೊ ಕಡ್ಡಿ ಕಟ್ ಮಾಡ್ಕೊಂಡು ಹೋಗ್ತೀನಿ, ತೋರಿಸ್ತೀನಿ ನಿಮಗೆ. ದಾಸವಾಳ ತುಂಬಾ ಚೆನ್ನಾಗಿದೆ, ಲೈಕ್ ಗುಲಾಬಿ ಥರ ಇದೆ, ಒಂದೇ ಒಂದು ಎಳೆ ಬರುತ್ತೆ. ಸೊ ಅದನ್ನು ಕಟ್ ಮಾಡ್ಕೊಂಡು ಹೋಗೋಣ ಅಂತ. ಮತ್ತು ನಮ್ಮ ಅತ್ತೆಯವರು ಕೂಡ ಅವ್ರ ಅಕ್ಕನ ಮನೆಗೆ ಕಟ್ ಮಾಡ್ಕೋಬೇಕು ಅಂತ ಹೇಳಿದ್ರು. ಸೊ ಕಟ್ ಮಾಡಿಕೊಂಡು ಇವಾಗ ಓಡ್ತೀವಿ. ಇನ್ನು ಪೂಜೆ ಎಲ್ಲ ಆಯಿತು, ತೋರಿಸ್ತೀನಿ. ಪೂಜೆ ಎಲ್ಲ ಆಗಿದೆ. ಹೂವನ ದೇವ್ರಿಗೆ ಇಟ್ಟಿದ್ದೀವಿ, ಫುಲ್ ಹೂವನೇ ತಗೊಳಾಗಿಲ್ಲ, ಅಷ್ಟು ಚೆನ್ನಾಗಿ ಬಿಡುತ್ತೆ. ಬನ್ನಿ, let's get started. So ಇದು ತುಂಬಾ ಇಷ್ಟ ಆಯಿತು. ನಮ್ಮ ಮನೆ ಹತ್ರ ಇದೊಂದು ದಾಸವಾಳ ಗಿಡ ಇದೆ.
ಇದನ್ನ ಇದು ನಮ್ ದಾಸವಾಳ,
ಹ್ಞೂ ಆಯಿತು, ಸಿಕ್ಕಾಪಟ್ಟೆ ಚೆನ್ನಾಗಿದೆ.
ಅದು ಅವ್ರ ದಾಸವಾಳ.
ಸೊ ಊರಿಗೆ ಹೋಗ್ತಾ ಇದೀವಲ್ಲ, ನಮ್ಮ ಅಮ್ಮಂಗೆ ಈ ಥರ ಎಲ್ಲ ಗಿಡಗಳಂದರೆ ಸಿಕ್ಕಾಪಟ್ಟೆ ಇಷ್ಟ. ನೋಡ್ತಿರ್ಬೋದು ಎಷ್ಟು ಗುಲಾಬಿ ಥರ ತುಂಬಾ ಚೆನ್ನಾಗಿದೆ.
ಅಮ್ಮ ಆ ಥರ ಕಿತ್ಕೊಳಮ್ಮ.
ಸೊ ಅದಕ್ಕೆ ಕಡ್ಡಿ ಕಟ್ ಮಾಡ್ಕೊಂಡು ಹೋಗಿ ಕೊಡೋಣ ಅಂತ ಹೇಳ್ಬಿಟ್ಟು ಕಟ್ ಮಾಡ್ಕೋತಾ ಇದ್ದೀವಿ.
ಅಮ್ಮ ನಾಳೆ ಕಿತ್ಕೊಡು.
ಸಿಕ್ಕಾಪಟ್ಟೆ ಹೂವು ಬಿಡುತ್ತೆ ಇದು.
ಅಮ್ಮ ಆ ಥರ ಎಲ್ಲ ಕಿತ್ಕೊಡು.
ಹಾಂ, ಕಿತ್ಕೊ ಒಂದು ಅಲ್ಲ, ಗುಲಾಬಿ ಥರನೇ ಇದೆ, ಸಖತ್ತಾಗಿರುತ್ತೆ.
ಹೆಂಗೆ
ಅದಕ್ಕೆ ಕಡ್ಡಿ ಕಟ್ ಮಾಡ್ಕೊಂಡು ಹೋಗಿ ಕೊಟ್ಟರೆ ಚಿಗುರುತ್ತೆ ಅಂತ ಹೇಳ್ಬಿಟ್ಟು ಪ್ರದೀಪ್ ಅವ್ರಿಗೆ ಹೇಳಿದ್ದೀನಿ, ಕಟ್ ಮಾಡಿಕೊಡ್ತಾರೆ.
ಅಮ್ಮ ಅದು ಕಿತ್ಕೊಡು.
ಕಿತ್ಕೊಡ್ತೀನಿ ಬಿಡಪ್ಪ. ಹಾಗೆ ಬಂದು ಇಲ್ಲೊಂದು ಎರಡು ಗಿಡ ಹಾಕಿದ್ದೀವಿ, ಚೆನ್ನಾಗಿ ನೆರಳೆಲ್ಲ ಬರುತ್ತೆ ಅಂತ ಹೇಳ್ಬಿಟ್ಟು ಗಸಗಸೆ ಗಿಡನ ನೋಡ್ತಾ ಇರ್ಬೋದು.
ಅಮ್ಮ
ಇಲ್ಲೊಂದು ಹಾಕಿದ್ದೀವಿ, ಮತ್ತು ಇಲ್ಲೊಂದು ಹಾಕಿದ್ದೀವಿ. ಇದೊಂದು ಸ್ವಲ್ಪ ಒಣಗೋಗಿದೆ, ಬಿಸಿಲು ತುಂಬ ಇಲ್ಲಿ, ಸೊ ಅದಕ್ಕೋಸ್ಕರ. ಅಲ್ಲಾದರೆ ಸ್ವಲ್ಪ ಕಾರ್ ಮರ ಇದೆ, ಅದಕ್ಕೋಸ್ಕರ ಸ್ವಲ್ಪ ಚೆನ್ನಾಗಿದೆ. ಹೋಗ್ಬೇಕಾದ್ರೆ ಇದನ್ನು ಕಿತ್ಕೊಂಡು ಹೋಗ್ಬೇಕು. ಚೆನ್ನಾಗಿದೆ, ನೀವೇ ನೋಡ್ತಾ ಇದ್ದೀರಲ್ಲ
ಅಮ್ಮ ಥರ ಎಲ್ಲ ಕಿತ್ಕೊಡು.
ನೋಡಿ, ಸಕ್ಕತ್ತಾಗಿದೆ ಅಲ್ಲ.
ಅಮ್ಮ ನನ್ನ
ತೋರಿಸ್ತೀನಿ. ಯಾಕೆ ಹಿಂಗಾಡ್ತೀಯ ಮನಸ್ವಿ?
ಅದು ಕೊಡು.
ನೋಡಿ ಗೈಸ್, ಸಖತ್ತಾಗಿದೆ.
ಅಮ್ಮ ಅದು ಕೊಡು.
ಮನಸ್ವಿ ಕೂಡ ರೆಡಿಯಾಗಿದ್ದಾಳೆ. ಈ ಸಾಕು ಮಗ್ನೆ, ತುಂಬ ವೇಸ್ಟ್ ಮಾಡಬಾರ್ದು.
ಅದು
ಪೂಜೆ ಎಲ್ಲ ಆಯಿತು, ಸೊ ಸಾಕು ನೋಡಿ. ಯಾಕೆ ವಿತೌಟ್ ಸ್ಲಿಪ್ಪರ್ ಬಂದಿದ್ಯಾ ನೀನು?
ಬೇಡ ಸುಮ್ಮನೆ
ಹಾಂ, ಬಾ
ನೀನು.
ಬಾ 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 ಬಾ. ಎರಡೆರಡು ಕಡ್ಡಿ ನನ್ನ ಮೇಕಪ್ ಬ್ಯಾಗ್ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು ಇಲ್ಲಿ.
ಅಯ್ಯಪ್ಪ, ಇದೆಲ್ಲ ಮೇಕಪ್ಪು.
ನೀನು ಯಾವಾಗ ಮಾಡೋದು?
ಯಾವಾಗ ದಸರಾ ಮೇಲೆ.
ಹಂಗೆಲ್ಲ ಮಾಡಬಾರ್ದು ಬಿಡು.
ಇದು ನನ್ನ ಮೇಕಪ್.
ಕಾರಲ್ಲಿ ಇಡೋಣ.
ಹ್ಮ್
ಹ್ಞೂ
ಆಮೇಲೆ ನಾನೇ ಅಲ್ಲಿ ಎತ್ತಿ ಎತ್ತಿ ಮಡಿಕತ್ತೀನಿ.
ಆಯಿತು, ಎತ್ಕೋ, ಎತ್ತು.
ಆ ಇದು
ಆಗಲ್ಲ ನಿನ್ನ ಕೈಯಲ್ಲಿ. ಸುಮ್ಮನಿರಪ್ಪ, ಒಡೆದೋಗ್ಬಿಡ್ತದೆ ಇದೆಲ್ಲ. ಏಯ್ ಬಿದ್ದೋಯ್ತೀಯಾ?
ಅಪ್ಪ.
ಎತ್ತಿಕ್ಕಿ ಎತ್ತಿಕ್ಕಿ. ಇನ್ನ ಹೊಸ ಕಾರ್ ಥರದ ಒಂಥರ ಸ್ಮೆಲ್ ಬರುತ್ತಲ್ಲ ಅದು ಅಷ್ಟೇ. ಅದು ಪಾಪುದು ಮುಂದೆ ಇಟ್ ಮುಂದೆನೇ ಇಟ್ಕೊಳ್ಳೋಣ.
ಅಮ್ಮ, ಎಲ್ಲ ಕ್ಲೀನ್ ಆಗಿಲ್ಲಿ.
ಈಗ ನಮ್ಮ ಜರ್ನಿನ ನಾವು ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಹೋಗೋಷ್ಟೊತ್ತಿಗೆ ಈವ್ನಿಂಗ್ ಆಗುತ್ತೆ. ಸೊ ಒಂದು ಹಾಫ್ ಆನ್ ಅವರ್ ಆದಮೇಲೆ ನಾನು ಕೂಡ ಬಂದು ಜಾಯ್ನ್ ಆಗ್ತೀನಿ ಅಂತ ಹೇಳಿದ್ದಾಳೆ ಪ್ರಿಯಾ ಕೂಡ. ಇವಾಗ ನಾವು ಓಡ್ತಾ ಇದ್ದೀವಿ, ನೋಡ್ತಾ ಇರ್ಬೋದು. ಓಕೆ, ಈಗ ನೋಡಿ ಪ್ರಿಯಾ ಕೂಡ ಒಂದು ಫಂಕ್ಷನ್ ಮುಗಿಸ್ಕೊಂಡು ಜಾಯ್ನ್ ಆದಳು. ಈಗ ನಾವು ನಾನು ಎಲ್ಲ ನಾವು ಹೋದರೆ ಪ್ರಿಯಾ ಜೊತೆ, ಪ್ರಿಯಾ ಯಾವುದಾದ್ರೂ ಮೇಕಪ್ ಆರ್ಡ್ರ್ ಇದ್ದರೆ ಅವಳು ನನ್ನ ಜೊ ನಾನು ಅವಳ ಜೊತೆ ಹೋಗ್ತಾ ಇರ್ತೀವಿ. ನೆನ್ನೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಸೊ ಈಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮೇಕಪ್ ಎಲ್ಲ ಆದಮೇಲೆ ಹೇಗೆ ಬಂದಿದೆ ಅಂತ ತೋರಿಸ್ತೀನಿ ಅಲ್ವಲ್ಲ?
Start the makeup.
ನೋಡ್ತಿರ್ಬೋದು, ಅವರು ಸ್ಯಾರಿ ಕೊಟ್ಟರು. ನಾವು ಪಲ್ಲುನ ಮಾತ್ರ ಪ್ರೀಪ್ಲೇಟ್ ಮಾಡಿ ಇಟ್ಕೊಂಡ್ವಿ, ಬೇಗ ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು. ನೋಡ್ತಿರ್ಬೋದು, ಇವರು ಹುಡುಗ ಅವರ ಸಿಸ್ಟರ್ ಇಬ್ಬರು ಇದ್ದಾರೆ. ಇಬ್ರಿಗೂ ಹೇಳಿದರು, ಮತ್ತು ಅವ್ರ ಅಮ್ಮಂಗೆ ಬಣ್ಣ ಹೇಳ ಬಣ್ಣ ಹಾಕಕ್ಕೆ ಹೇಳಿದರು. ಸೊ ನೋಡ್ತಾ ಇರ್ಬೋದು, ಇವ್ರಿಗೆ ಸಿಂಪಲಾಗಿ ಬಣ್ಣ ಹಾಕಿದ್ವಿ. ಮತ್ತು ಇವರು ಮತ್ತು ಇನ್ನೂ ಒಬ್ರು ಇದ್ದಾರೆ, ಬಟ್ ಅವರು ಜಾಸ್ತಿ ವಿಡಿಯೋದಲ್ಲಿ ಕಾಣಿಸ್ಕೊಂಡಿಲ್ಲ. ಯಾವುದಾದ್ರೂ ಅಕಸ್ಮಾತ್ ಏನಾದರೂ ಕ್ಯಾಪ್ಚರ್ ಮಾಡಿದ್ರೆ ನಾನು ನಿಮಗೆ ತೋರಿಸ್ತೀನಿ. ಇವರಿಬ್ಬರು ರೆಡಿ ಮಾಡಿಕೊಂಡು ಟೈಮಿಗೆ ಸರಿ ಕರಿಯಾಗಿ ಸರಿಯಾಗಿ ಕಳಶ ಇಟ್ಕೋಬೇಕಂತೆ.
ಅಲ್ಲೇ ನಡೀರಿ ಆ ಕಡೆ.
ಸೊ ಅದಕ್ಕೋಸ್ಕರ ಹೊರಟ್ರು.
ನೆಳ್ಳಿಲ್ಲೇ ಕಣೆ ಇರೋದು, ನೆಲ್ಲು ಇಲ್ಲ ಲೇ.
ಏ, ಗಾಡಿ ಓಡಾಡಕ್ ಆಮೇಲೆ.
ನಾವು ಲೊಕೇಶನ್ ಕಳಿಸಿದ್ರು.
ಏ, ಅಂಥದೆಲ್ಲ ಗಾಡಿ ಓಡಾಡ್ತವೆ.
ಸೊ ಈ ದೇವಸ್ಥಾನದ ಹತ್ರ ಮದುವೆ ಇದ್ದಿದ್ದು. ಸೊ ಅದಕ್ಕೋಸ್ಕರ ಆ ಲೊಕೇಶನ್ನ ನಾವು ರೀಚ್ ಆದ್ವಿ.
ನೆಳ್ಳಿಲ್ಲ ಅಂತ ನಾನು ನೆಳ್ಳ ನಿಲ್ಸಿದ್ದೀನಿ.
ಆಮೇಲೆ ನಮ್ಮ ಪ್ರಾಡಕ್ಟ್ಗಳನ್ನ ಬೇಗ ಎಲ್ಲ ಅರೇಂಜ್ ಮಾಡ್ಕೊಳ್ಳೋಣ ಅಂತ ಹೊರಟ್ವಿ. ಪಾಪು ಕೂಡ ಕರ್ಕೊಂಡು ಹೋಗಿದ್ವಲ್ಲ, ಹಂಗೆ ಪಾಪುನ ಮಲಗಿಸ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಕಾಣಿಸ್ತಾ ಇರ್ತೀರಲ್ವ lavender lavender colour sari light. ಮತ್ತು ಇವರೊಬ್ಬರು, ಇವ್ರನ್ನ ತೋರ್ಸೋಕ್ಕೆ ಅಂತ ಅಂದ್ಕೊಂಡ್ವಿ, ಅವರು ವಿಡಿಯೋದಲ್ಲಿ ಅಷ್ಟೊಂದು ಕಾಣಿಸ್ಕೊಂಡಿಲ್ಲ. ಸೊ ಹುಡುಗಿಗೆ ನಾವು ಫಸ್ಟು ಮನೆ ಹತ್ರನೇ ಒಂದು ಸ್ವಲ್ಪ ಬರಬೇಕಾದ್ರೆ ಅಕ್ಕ ಏನು ಬೇಡ, ಸ್ಯಾರಿ ಒಂದು ಡ್ರೇಪ್ ಮಾಡಿಕೊಟ್ಬಿಡಿ, ಮೇಕಪ್ ಏನು ಬೇಡ, ಅಲ್ಲಿ ದೇವಸ್ಥಾನದ ಹತ್ರ ಬಂದಮೇಲೆ ಮೇಕಪ್ ಮಾಡೋರಂತೆ ಅಂತ ಹೇಳಿದರು.
ಹುಡುಗಿ ಎತ್ಕೊ ಬಾ ಅತ್ಲಾಗ. ಸೀರೆನೂ ಮೇಕಪ್ ಮಾಡ್ಕೊಳ್ಳೋಣ. ಅಲ್ಲಿ ನಡಿ ಆಚೆ, ಒಂದೆರಡು ಫೋಟೋ ತಗೋತೀನಿ.
ನೋಡ್ತಾ ಇರ್ಬೋದು, ಸ್ಯಾರಿ ಒಂದು ಡ್ರೇಪ್ ಮಾಡಿ ಕೊಟ್ಟಿದ್ವಿ.
ಹಾಯ್ ಮಾಡಿ.
ಹಾಗೆ ಅಲ್ಲಿ ಒಂದು ಹುಳ ಎಲ್ಲ ಇರ್ತಾರಲ್ವ, ಆ ರೂಮಲ್ಲಿ ಖಾಲಿ ಇತ್ತು.
ಹೌದು, ಅಲ್ವಾ?
ಸೊ ಅಲ್ಲೇ ಮೇಕಪ್ ಮಾಡಿಕೊಡಿ ಅಕ್ಕ ಅಂತ ಹೇಳ್ಬಿಟ್ಟು ಅಲ್ಲಿ ಸ್ವಲ್ಪ ನಮಗೆ ಸ್ಪೇಸ್ ಮಾಡಿಕೊಟ್ಟಿದ್ರು.
ಹಾ,
ನೋಡ್ತಿರ್ಬೋದು, ನಮಗೆ ಯಾವುದೇ ರೀತಿ ಇದು ಬೇಡ, ಮಗುನ ಜಡೆ ಹಾಕ್ಕೊಟ್ಬಿಡಿ ಅಂತ ಹೇಳಿದರು.
ಒಂದ್ ನಿಮಿಷ, ಅಲ್ಲಿ ಹಾಕ್ತೀನಿ ಪಿನ್ನು, ಅಲ್ಲಿ ನಡಿ.
ಸೊ ಅದಕ್ಕೋಸ್ಕರ ಮೊಗ್ಗಿನ ಜಡೆ ಹಾಕ್ಕೊಟ್ವಿ.
ಇಲ್ಲಿ ತಿರ್ಗೋ, ಹಾಕ್ತೀನಿ. ಈ ಕಡೆ ಬಾ,
ಫುಲ್ಲು ಲುಕ್ಕು ಈ ಥರ ಕಾಣಿಸ್ತಿದೆ. ಚೆನ್ನಾಗಿ ಅವ್ರಿಗೂ ಕೂಡ ತುಂಬಾ ಇಷ್ಟ ಆಯಿತು, ತುಂಬಾ ಲೈಕ್ ಮಾಡಿದ್ರು.
ಈ ಕಡೆ ಬಾರೆ, ಇಲ್ಲಿ ಬಾರೆ,
ಮತ್ತು ಇವ್ರದ್ರಲ್ಲಿ ಲೈಕ್ ಮರಾಠಿ ಮೂಗುತಿ ಎಲ್ಲ ಇನ್ನೂ ಬಂದಿರಲಿಲ್ಲ.
ಇಲ್ಲಿ ಬಾರೆ, ಬಾ, ಬರೆ ಬರೆ ಇಲ್ಲಿ ಪಾಪ.
ಸೊ ಬಂದಮೇಲೆ ಹಾಕೋಣ ಅಂತ ಹೇಳ್ಬಿಟ್ಟು ಹಾಕಿರಲಿಲ್ಲ.
ಇಲ್ಲಿ
ಇನ್ನು ಮರಾಠಿ ಮೂಗುತಿ ಮತ್ತು ಪೇಟ ಅದೇನೇನೋ ಇನ್ನೂ ಇದೆಯಂತೆ ಶಾಸ್ತ್ರ. ಸೊ ನಮ್ಗೆ ಅದೆಲ್ಲ ಗೊತ್ತಿಲ್ಲ, ಆಮೇಲೆ ಹಾಕ್ಕೊತೀವಿ ಸರಿ, ಮೇಕಪ್ ಏನಿದೆ ಫಿನಿಶ್ ಮಾಡಿಕೊಟ್ಬಿಡಿ ಅಂತ ಹೇಳಿದರು.
ಟೈಟ್ ಎಲ್ಲ ಐತೆ ತಾನೇ? ಅದು ಪಿನ್ ಹಾಕೊಡ್ತೀನಿ.
ಸೊ ಮೇಕಪ್ನೆಲ್ಲ ಫಿನಿಶ್ ಮಾಡಿಕೊಟ್ವಿ, ಸ್ಯಾರಿ ಎಲ್ಲ ಡ್ರೇಪ್ ಮಾಡಿದ್ವಿ. ನೋಡ್ತಾ ಇರ್ಬೋದು ನೀವು, ಈ ಥರ ಹಣೆ ಹತ್ರ ಎಲ್ಲ ಈ ಥರ ಕುಂಕುಮ ಎಲ್ಲ ಹಾಕಿ, ಮತ್ತು ಮರಾಠಿ ಮೂಗುತಿ ಅಂತೆ ಅದನ್ನೆಲ್ಲ ಹಾಕಿ, ಮತ್ತು ಬಾಸಿಂಗ ಕಟ್ಟಿ ಫುಲ್ಲು ಮುಖ ಎಲ್ಲ ಕ್ಲೋಸ್ ಮಾಡಿ ಧಾರೆ ಆಗೋವರೆಗೂ ಮುಖ ಏನೂ ಮುಖ ಏನೂ ಆ ಥರ ಕಾಣೋ ಹಾಗಿಲ್ಲ ಅಂತ ಹೇಳಿದ್ರು. ಸರಿ ಆಯಿತು, ಒಂದೇ ಒಂದು ವೀಡಿಯೋ ಮಾಡ್ಕೋತೀವಿ ಅಂತ ಹೇಳಾದ್ಮೇಲೆ ಆ ಮುಖಕ್ಕೆ ಹಾಕಿರೋದನ್ನ ತೆಗ್ದುಬಿಟ್ಟು ಈ ಥರ ಹಾಕ್ಕೊಟ್ರು. ಸರಿ, ಫುಲ್ ಲುಕ್ಕು ಔಟ್ಲುಕ್ ಈ ಥರ ಕಾಣಿಸ್ತಿದೆ ಮರಾಠಿ ಬ್ರೈಡ್ದು. ನಿಮಗೆ ಯಾವುದೇ ರೀತಿಯಾದಂತಹ ಮೇಕಪ್ ಬೇಕಾದರೆ ಕೆಳಗಡೆ ಕಾಣಿಸ್ತಾ ಇರೋಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ವೆರಿ ಅಫೋರ್ಡಬಲ್ ಪ್ರೈಸಲ್ಲಿ ನಾವು ನಿಮಗೆ ಮೇಕಪ್ನ ಮಾಡಿಕೊಡ್ತೀವಿ. ಹಾಗೆ ನಾನು ಮರಾಠಿದು ಯಾವತ್ತೂ ನೋಡಿರಲಿಲ್ಲ. ಸೊ ಮಾಂಗಲ್ಯ ಧಾರಣೆ ಆಗ್ತಿತ್ತು, ಅದನ್ನು ಕೂಡ ಎಲ್ಲ ನೋಡಿಕೊಂಡು ಲಾಸ್ಟ್ವರೆಗೂ ಇದ್ದು ನಮ್ಮ ಜರ್ನಿನ ನಾವು ಮತ್ತೆ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಎಲ್ಲ ಮೇಕಪ್ ಎಲ್ಲ ಮುಗಿಸ್ಕೊಂಡು ನಾವು ಮತ್ತೆ ಮನೆಗೆ ಹೊರಡ್ತಾ ಇದ್ದೀವಿ. ನಿಮಗೆ ಯಾವುದೇ ರೀತಿಯಾದಂತಹ ಮೇಕಪ್ ಎನ್ಕ್ವೈರೀಸ್ ಏನಾದರೂ ಇದ್ದರೆ ಕೆಳಗಡೆ ಕಾಣ್ತಾ ಇರೋಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಕೆಲವೊಂದಷ್ಟು ಫೋಟೋಸ್ನ ತೆಕ್ಕೊಂಡಿದ್ದೀನಿ. ಸೊ ಅದನ್ನು ನಾನು ಕ ಇವಾಗ ಹಾಕ್ತಾಯಿದ್ದೀನಿ, ನೋಡ್ತಿರ್ಬೋದು ಔಟ್ಲುಕ್ ಯಾವ ಯಾವ ಥರ ಬಂದಿದೆ ಅಂತ. ನಿಮಗೆ ಫಂಕ್ಷನ್ಗೆ ಯಾವುದೇ ರೀತಿಯಾದಂತಹ ಲೈಕ್ ಸೀಮಂತ, ಮದುವೆ ಮತ್ತು ನಾನ್ ಬ್ರೈಡ್ಸ್, ಗೃಹ ಪ್ರವೇಶಕ್ಕಾಗಿರ್ಬೋದು, ಯಾವುದಕ್ಕಾದ್ರೂ ಮೇಕಪ್ ಬೇಕು ಅಂತ ಹೇಳಿದರೆ ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇಷ್ಟೇ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ಈ ಒಂದು ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಎಂಡ್ ಎಂಡ್ ಮಾಡೋಕ್ಕಿಂತ ಮುಂಚೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಒಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ನಾನು ಎಂಡ್ ಮಾಡ್ತಾಯಿದ್ದೀನಿ. Tata, bye, love you all.